ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ಹಳ್ಳಿ ಕಡೆ ತುಂಬ ದೃಷ್ಟಿ ಆದರೆ ಈ ಥರ ಮಾಡ್ತಾರೆ. ಹೆಂಗೆ ಅಂತ ಹೇಳಿದ್ರೆ, ಚಿಕ್ಕ ಮಕ್ಳಿಗೂ ಅಷ್ಟೇ ಬಾಣಂತಿ ಟೈಮಲ್ಲಿ ತೊಟ್ಟಿಲಿಗೆ ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಸಾಯಂಕಾಲ ಆದರೆ ಸಾಕು ಈ ಥರ ತೆಗೆದು ಹಾಕ್ತಾರೆ ಆ ಸಗಣಿ ನೀರೆಲ್ಲ ಕೂಡ. ನೆನಪಿರ್ಬೋದು, ತುಂಬ ಜನಕ್ಕೆ ಗೊತ್ತಿರುತ್ತೆ. ದೃಷ್ಟಿ ಆದರೆ ಏನಾಗುತ್ತೆ ಅಂತ ಹೇಳಿದ್ರೆ ವಾಂತಿ ಭೇದಿ ಎಲ್ಲ ಜಾಸ್ತಿ ದೃಷ್ಟಿ ಆದಾಗ ಈ ಥರ ಆಗುತ್ತೆ. ನನಗೆ ಈ ಥರ ಆಗಿತ್ತು. ನಮ್ಮಪ್ಪ ಈ ಥರ ಮಾಡಿದ್ರು, ದೃಷ್ಟಿಯನ್ನು ತೆಗೆದ್ರು ನನಗೆ. ಒಂದು ಏನೋ ಸಗಣಿ ತಗೊಬರ್ಬೇಕು. ಸಗಣಿಗೆ ನೀರು ಮಿಕ್ಸ್ ಮಾಡಿ, ಹಸು ಸಗಣಿ ಹಾಗೆ ತಗೊಂಬಂದು ನೀರು ಮಿಕ್ಸ್ ಮಾಡಿ ಚೆನ್ನಾಗಿ ಈ ಥರ ಒಂದು ತಟ್ಟೆಗೆ ಹಾಕೋಬೇಕು. ಮತ್ತು ಒಂದು ಗ್ಲಾಸ್ ತಗೊಂಡು ಇದ್ದಲು ಬರುತ್ತಲ್ವ ಬೆಂಕಿ, ಆ ಹಿದ್ದಳು ಬಿಸಿ ಇರುವಂಥ ಇದ್ಲು ತಗೊಂಬಂದು ಗ್ಲಾಸ್ಗೆ ಹಾಕ್ಕೊಂಡು ನಮಗೆ ತಟ್ಟೆಯಿಂದ ದೃಷ್ಟಿಯನ್ನು ತೆಗೆದು ಆ ಗ್ಲಾಸಲ್ಲಿರುವಂಥ ಇದ್ದಲನ್ನ ಇದರ ಹಾಕಿದ್ರೆ ಹಂಗೆ ಕಚ್ಕೊಂಡ್ಬಿಡುತ್ತೆ. ಬಿಸಿ ಇರುತ್ತಲ್ವಾ, ದೃಷ್ಟಿ ಆಗಿದ್ದರೆ ಅದು ಕಚ್ಕೊಳ್ಳುತ್ತೆ ಅಂತ ಹೇಳ್ತಾರೆ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಚಿಕ್ಕ ಮಕ್ಳಿಗೂ ತೆಗಿತಾ ಇರ್ತಾರೆ ಬಾಣಂತಿ ಟೈಮಲ್ಲಿ, ದೊಡ್ಡವ್ರಿಗೂ ಈ ಥರ ತೆಗೆದ್ರೆ ತುಂಬಾ ಬೇಗ ವಾಸಿ ಅನ್ನೋದು ಆಗ್ಬಿಡುತ್ತೆ, ದೃಷ್ಟಿ ಎಲ್ಲ ಹೋಗ್ಬಿಡುತ್ತೆ ಒಂದು ದಿನದಲ್ಲೇ. 3 ದಿನ ಆದರೂ ಇದು ಕಚ್ಕೊಂಡೇ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. Thank you.